ಜೈ ಬಸವಣ್ಣ ಅಂತ ನಾವು ಹೊಂಟೇವ್ರಿ ಕೆಲ್ಸಕ್ಕೆ. ಊಟ ಮಾಡೋಣ್ರಿ, ಊಟ ಮಾಡೋಣ್ರಿ, ಊಟ ಮನಗಂಡ ಜಗ್ಗ ಜಡ್ದವ್ರಿ. ರೊಟ್ಟಿ ಪಲ್ಯ ಮನಗಂಡ ಜಡ್ದು ಈರುಳ್ಳಿ ಇರ್ಬೇಕು ನಮಗೆ. ಊಟ ಮಾಡೋಣ್ರಿ, ಊಟ ಊಟ ಮಾಡೋವ್ರಿ ಎಲ್ಲರೂ. ಮನಗಂಡ ಊಟ ಮಾಡಿ ಜಡ್ದು ಹೊಂಟಾವ್ರಿ ಬೈಕ್ನ್ಯಾಗ.
ಭಯ್ಯ, ಏನು ಮಾಡಂಗಿಲ್ಲ ನೀನು.
ನೋಡ್ರಿ, ನಮ್ಮ ನಾಯಿ ಐತ್ರಿ.
ಮತ್ತೋಗ್ಯದ
ಇಲ್ಲಿಂದ ಹೊಂಟ್ರಿ ನೋಡ್ರಿ, ಕುರಿ ಮರಿ ಅದಾವ್ರಿ.
ಯಾವ್ರ ಎಲ್ಲಿ ಹೊಂಟ್ರಿ?
ಕುರಿಗಳು ಸಾರ್ ಕುರಿಗಳು ಅಡ್ಡ ದಾರ್ಯಾಗ ಎಂಟ್ರಿ ಅದ ರೀ ಕುರಿಗಳು.
ನೀರು
ಅಲ್ಲಿ ಅಣ್ಣನ ಮಾತಾಡ್ಸಿದ್ರಿ ನಾವು.
ಟ್ಯಾಕ್ಟ್ರಿ ಎಲ್ಲಿ ಹೋತ ಬಾರಿಂದ?
ಅಣ್ಣ ನೋಡ್ರಿ, ಕುರಿ ಕಾಯ ಅಣ್ಣ ಹುಲಿ ಹಂಗದ ನೋಡ್ರಿ ನಮ್ಮ ಹುಲಿ.
ಹೌದು, ಸತ್ಯಾರ ನೀವ ಟ್ಯಾಕ್ಟ್ರಿ ಬಗೆಹರಿಸಿದೆ. ಹೌದಾ?
ಅಲ್ಲಿಂದ ಬಂದ್ವಿ ರೀ, ಬಾವಿಗೆ ನೀರು ಹಿಡಿದ್ವಿ ರೀ.
ಹ್ಮ್ ನೀರು ತುಂಬ್ಸಾಕ್ತಾವ್ರಿ.
ನೀರು ಆಕಳಿಗೆ ಮೇವು ಹಾಕ ನೋಡ್ರಿ ನಮ್ಮ ಹುಡುಗ ಮೇವು ಹಾಕಿದ್ರಿ.
ತಮ್ಮಯ್ಯ.
ಮೇವು ಹಾಕಿ ಎಲ್ಲಿಗೆ ಹೊಂಟ್ರಿ. ಅಲ್ಲಿಂದ ಇರುವೆ ನೋಡಕ್ಕೆ ಬಂದ್ರಿ ಮಧ್ಯಾಹ್ನ.
ಇರುವೆಗಳು ಸರ್, ಇರುವೆಗಳು.
ಇರುವೆ ಕಾಡ್ರಿ ರೇಷ್ಮೆ ಅಂದ್ರೆ ಸಿರಿ ಕಲ್ಚರ್ ಅಂದ್ರೆ ಇರ್ಬೇಕು.
ಬೆಳಗ್ಗೆ ಸಪತ್ ಹೆಂಗ ಅವಾಗ.
ಆಮ್ಯಾಕ ಚಂದ್ರಿಕೆ ತೊಳ್ಯಾಕ ಬಂದ್ರಿ ನೋಡ್ರಿ.
ಹ್ಮ್
ಆ ಚಂದ್ರಿಕೆ ತೊಳೆಯೋದು ದವಜದಿಂದ ಇದು ನೋಡ್ರಿ ನೀರು.
ನೋಡ್ರಿ, ಕೃಷಿ ಹೊಂಡಕ್ಕೆ ನೀರು ಹೆಚ್ಚಿಗೆ.
ಆಮ್ಯಾಕ ಬಂದ್ವಿ ಇಲ್ಲಿ ಕೃಷಿ ಹೊಂಡಕ್ಕೆ ನೀರು ಬಿಟ್ಟಿವ್ರಿ. ಯಾಕಂದ್ರೆ ಗಿಡಕ್ಕೆಲ್ಲ ಬಿಡಂಗಿಲ್ಲ ರೀ, ಎಲ್ಲ ಸುಟ್ಟ ಹೋಕ್ಕವ್ರಿ ಅವು.
ಅದಕ್ಕೋಸ್ಕರ ಹೆಚ್ಚಿಗೆ ನೀರು ಗಿಡಕ್ಕೆ.
ಅದಕ್ಕೆ ಅಲ್ಲಿ ಟ್ಯಾಂಕಿ ಬಿಡಕ್ಕೆ ಬಂದ್ರಿ ನೀರು.
ಹಾ.
ಅಲ್ಲಿಂದ ಬಂದ್ವಿ ರೀ. ನಮ್ಮ ಎತ್ತುಗಳು ನೋಡ್ರಿ ನೋಡ್ರಿ ನಮ್ಮ ಹುಡುಗ ಚಂದ್ರಿಕೆ ತೆಗೆದಿಕ್ತಾನೆ ರೀ. ಈಗ ನಾವು ಅವನು ಹೋಗಿ ಹೊಂದಿಸ್ಬೇಕ್ರಿ.
ಹಾ.
ಈಗ ಈ ಹುಡುಗ ಒಯ್ಯಕ್ಕೆ ಕುಂತೀವಿ ರೀ. ಹೋಗಿಟ್ಟು ರೀ, ಹೋಗಿ ಹಚ್ತಾವ್ರಿ, ಹಚ್ಚಕ್ಕೆ ಕುಂತಾವ್ರಿ. ಈಗ ಯಾವ ಥರ ಮಾಡ್ತೀವಿ ನಾವು ಹಚ್ಚಿದ್ರಿ ನೋಡ್ರಿ. ಒಂದೊಂದು ಒಂದೊಂದು ಹಿಟ್ಟು ಹಚ್ಚಕ್ಕೆ ಕುಂತಾವ್ರಿ ಎರಡು ಎರಡು ರಂಗ ಹಿಟ್ಟು ಹಚ್ಚಿಬಿಟ್ಟೇವ್ರಿ. ಹದ್ದು ಹುಲಿ ಅಂತ ಹೊತ್ಕೊಂಬಂದೀವಿ ರೀ. ನೋಡ್ರಿ ಹೆಂಗೆ ಮಾಡ್ತಾವೆ ನೋಡ್ರಿ ನಾವು. ಜೈ ಬಜರಂಗ ಬಲಿ ಅಂತ ಹೊಂಟಾವ್ರಿ ನೋಡ್ರಿ. ಇವು ಅಡ್ಕೆ ಗಿಡ, ಅಡ್ಕೆ ಅಲ್ಲಿಂದ ಹೊಸ್ ತೆಗೆದು ಹಚ್ಚಿದ್ರಿ. ಇಲ್ಲಿ ತೊಳೆದು ಹಚ್ಚಿದ್ರಿ. ಹಚ್ಚಿ ಎತ್ತಿ ಮತ್ತೆ ಉಳಿದ್ರಿ. ಎತ್ತು ನೋಡ್ರಿ, ಎತ್ತು ಮೇಯ್ತ ನೋಡ್ರಿ. ಅಲ್ಲಿಂದ ನೀರು ಬಿಡಾಕುಂತಾವ ನೋಡ್ರಿ. ಔಷಧಿಯಿಂದ ನೀರು ಬಿಟ್ಟಿವ್ರಿ.
ಚಲೋ ಹೊಡೆ ನೋಡ್ರಿ.
ಕೃಷಿ ಹೊಂಡಕ್ಕೆ ನೋಡ್ರಿ ನೀರು ಹೊಂಟೈತಿ.
ನೋಡ್ರಿ.
ಇವನ್ನೆಲ್ಲ ಗಿಡಕ್ಕೆ ಪಡಕ್ಕೆ ಹಿಡಿದ್ರೆ ಎಲ್ಲ ಸುಟ್ಟು ಹೋಕ್ಕವ್ರಿ ಅವು. ಅದಕ್ಕೋಸ್ಕರ ಗುಂಡಿಗೆ ಬಿಟ್ಟಾಕುಂತಾವ್ರಿ. ಗುಂಡಿಗೆ ಬಿಟ್ಟವ್ರಿ ನೋಡ್ರಿ. ಯಾವ ನಮೂನಿ ಸ್ಪೀಡ್ ಐತಿ ಎಲ್ಲ ಡ್ರಮ್ಮಿಂದ.
ಅದ್ದವಲಿಯ ಅಲ್ಲಿಂದ ಔಷಧಿ ಎಲ್ಲ ತೊಳೆದು ರೀ. ಅಲ್ಲಿ ಇಲ್ಲಿ ಅಡ್ಕೆ ಗಿಡಕ್ಕೆ ನೀರು ಹಿಡಿಯಕ್ಕೆ ಕುಂತಾವ್ರಿ. ಇದು ನೋಡ್ರಿ ರೇಷ್ಮೆ. ಮತ್ತು ನಮ್ಮ ಡ್ಯೂಟಿ ಚಾಲು ಆತ್ರಿ ಸಾಯಂಕಾಲ. ನಮ್ಮ ಸಲಕರಣೆ ಹುಡ್ರ ಕುಂತಾವ್ರಿ. ಅಮ್ಮ ಅರ್ಥ
ನೋಡ್ರಿ,
ನಮ್ಮ ಮಚ್ಚು ಸಿಕ್ಕು ರೀ, ಮಚ್ಚು ಹಿಡ್ಕಂದ್ವಿ ರೀ.
ವಸ್ತ್ರಗಳು ಸಿಕ್ ವಸ್ತ್ರಗಳು ಸಿಕ್
ನಮ್ಮ ಡ್ಯೂಟಿ ಚಾಲು ಆತ್ರಿ ಸಾಯಂಕಾಲ ಸೊಪ್ಪು ಕೊಯ್ಯೋದು.
ಹೌದ್ರಿ.
ಅಲ್ಲಿಂದ ಚಾಲು ಮಾಡಿದ್ರಿ ಕೊಯ್ಯಾಕ. ಈ ಥರ ಕೊಯ್ಬೇಕು. ರೇಷ್ಮೆ ಸೊಪ್ಪು ಅಂತಾರೆ ಇದಕ್ಕೆ. ಸಿರಿ ಕಲ್ಚರ್, ರೇಷ್ಮೆ ಸೊಪ್ಪಿನ ಸಿರಿ ಕಲ್ಚರ್. ನೋಡಿ ಹಿಂಗೆ ಕೊಯ್ದು ಕೊಯ್ದು ಹೊರಿ ಮಾಡ್ಬೇಕು ರೀ. ಈ ಥರ ಎಲ್ಲ ಗೊಜ್ಜು ಪಜ್ಜು ಎಲ್ಲ ಹೊಡಿಬೇಕು ರೀ. ಇನ್ಮೇಲೆ ಕ್ಲೀನಾಗಿ ಕೊಯ್ಯಬೇಕು ರೀ. ಬಿಸಿಲು ಮಾತ್ರ ಭಾರಿ ಐತ್ರಿ ಸಾಯಂಕಾಲ. ಹೌದು ಅನ್ಕಂತ ಕೊಯ್ಯಕುಂತಾವ್ರಿ.
ಮನ್ಯಾಗ ಅಂತ ಬರಕುಂತಾನ, ಮನ್ಯಾಗ ಅದಾನ
ಸೊಪ್ಪು ಕೊಯ್ಯಂಬರ್ರಿ, ಸೊಪ್ಪು ಕೊಯ್ಯನ್ರಿ.
ಅವ್ರ ಚಂದ್ರ.
ಅಲ್ಲಿಂದ ಹೊರಿ ಎಲ್ಲ ಹಾಕಿವಿ ರೀ. ಹೊರಿ ಹುರಾಕ್ ಕುಂತೀವಿ ರೀ. ಅದಕ್ಕೊಂದು ಅಲ್ಲಿ ಇಟ್ಟಾವ ನೋಡ್ರಿ ರೇಷ್ಮೆ ಮನೆ ಮುಂದೆ, ರೇಷ್ಮೆ ಮನೆ ಮುಂದೆ ಇಟ್ಟಾವ್ರಿ. ಇದು ನೋಡ್ರಿ ಹೊಲ, ಇದು ಲಾರಿ ರೀ. ಅಲ್ಲಿಂದ ಒಳಗೆ ಹೊರಿ ಹೋಗಿದ್ವಿ ರೀ.
ಹದಿನೈದು ನಿಮಿಷ ಇರ್ತಾರಂತ. ಸರಿ ತಗೋ ನೀ.
ಹಾಕ್ತಾವ ನೋಡ್ರಿ ಹುಳಕ್ಕೆ. ಈ ಥರ ಅದಾವ ರೀ. ಐದನೇ ದಿನ ರೀ ಇವತ್ತು, ಐದನೇ ದಿನ ರೀ ಇವತ್ತು. ಈ ಥರ ಹೇಳಿದ್ವಿ ರೀ. ಮತ್ತು ಸೊಪ್ಪು ಹಾಕ್ತಾ ಇದ್ದೇವೆ ರೀ ಸಾಯಂಕಾಲ. ಏನೋ ಬೆಳಕಿತ್ತು ರೀ, ಆರು ಗಂಟೆಗೆ ಹಾಕ್ತಾ ಇದ್ದೀವಿ ರೀ. ಈ ಥರ ಎಲ್ಲ ಹಾಕ್ಬೇಕು ರೀ. ಈಗ ಮೊದಲೆಲ್ಲ ಹರಿ ಹರಿ ಜಿಗದು ಹಾಕ್ಬೇಕಂತ ರೀ. ಈಗ ಎಲ್ಲ ರೆಂಬೆ ಪದ್ಧತಿ ಐತ್ರಿ. ಈ ಪದ್ಧತಿಯಿಂದ ಹಾಕ್ತಾ ಇದ್ದೇವೆ ನೋಡ್ರಿ. ತಲೆ ಟವಲ್ ಕಟ್ಕೊಂಡು ಈ ಥರ ಎಲ್ಲ ಹರಿ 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 ಹೊಂದ್ಸ್ಬೇಕು ರೀ. ಇಂಥವ್ರಿ ಹುಳ. ಹಾಕಲಿ ಹುಡುಗ, ಬಡ ಬಡ ಹಾಕ್ಲಿ, ಎಲ್ಲಿ ಹೊಡ್ತೀಲಿ, ಹಾಕ್ಲಿ ಹುಡುಗ, ಬಡ ಬಡ ಹಾಕ್ಲಿ ಹುಡುಗ, ಹಾಕ್ಲಿ ಹಾಕ್ಲಿ. ರೇ ಬ್ಯಾಡ್ರಿ, ಒಂದೊಂದು ನೋಡ್ತಾನೆ ಅವನು ಹಾಕೋದಲ್ಲ ಮುಂದಕ್ಕೆ. ಈ ಥರ ಎಲ್ಲ ಹಾಕ್ಬೇಕ್ರಿ. ಒಂದೊಂದು ಒಂದೊಂದು ಹರಿ ಹೊಂದ್ಸ್ಬೇಕ್ರಿ. ಹೊಲ್ಸಿ ಪೂರ್ತಿ ರೀ ಅಕ್ಕಿ ಹಾಕ್ಬೇಕ್ರಿ. ಆರು ಹಾಕಿದವ್ರಿ ಈಗ. ಮತ್ತು ಸೊಪ್ಪು ತನಕ ಹೊಂಟ್ರಿ ನಾವು. ಅಲ್ಲಿಂದ ಸಾಯಂಕಾಲ ಅಲ್ಲೇ ಏಳು ಗಂಟೆ ಮೇಲೆ ಕರೆಂಟ್ ಹೋಯ್ತು ರೀ. ಕರೆಂಟ್ ಹೋದ್ಮೇಲೆ ಅಕ್ಕಿದೆಲ್ಲ ಸ್ವಲ್ಪ.
ಹಾಕ್ಯಾವ್ರಿ. ಅದಕ್ಕೆ ನೋಡಿರಿ, ಈ ಥರ ಹಾಕ್ಯಾವ್ರಿ. ಎಲ್ಲ ಕತ್ಲಾತು, ಏಳು ಗಂಟೆ ಆತು ರೀ. ನೋಡಿರಿ, ಈ ಥರ ನಮ್ಮ ಕೆಲಸ ಮುಗೀತು ರೀ. This and support ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.